ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾವಿನ ಹಣ್ಣಿನ ಹೋಳಿಗೆಯನ್ನ ಮಾಡ್ತಿದೀವಿ. ತುಂಬಾ ಟೇಸ್ಟಿ ಆಗಿರುತ್ತೆ. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಪಾತ್ರೆಗೆ ಒಂದೂವರೆ ಕಪ್ನಷ್ಟು ಮೈದಾವನ್ನ ತಗೊಳ್ತಿದೀವಿ. ಒಂದೂವರೆ ಕಪ್ ಮೈದಾನ ನಾವಿಲ್ಲಿ ತಗೊಂಡಿದೀವಿ. ಇದರಿಂದ ಏಳರಿಂದ ಎಂಟು ಮಾವಿನ ಹಣ್ಣಿನ ಹೋಳಿಗೆಯನ್ನ ಮಾಡ್ಬೋದು, ಸರಿಯಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾವು ತುಪ್ಪವನ್ನ ಹಾಕೊಂಡಿದೀವಿ. ಒಂದ್ ಎರಡು ಸ್ಪೂನ್ನಷ್ಟು ತುಪ್ಪವನ್ನ ಹಾಕೊಂಡಿದೀವಿ. ಹಾಗೆ ಚಿಟಿಕೆಯಷ್ಟು ಅರಿಶಿನವನ್ನ ಹಾಕೊಂಡಿದೀವಿ. ಸ್ವಲ್ಪ ಉಪ್ಪು ಸೇರಿಸಿ ನೀರನ್ನ ಬೆರೆಸ್ತಿದೀವಿ. ನೋಡಿ, ಉಪ್ಪು ನಾವು ಕಲ್ಲುಪ್ಪನ್ನ ಬಳಸಿರೋದ್ರಿಂದ ಇದನ್ನ ಈ ರೀತಿ ನೀರಲ್ಲೇ ಮಿಕ್ಸ್ ಮಾಡ್ಕೊಂಡು ಹಾಕೋತಿದೀವಿ. ಇದನ್ನ ಚೆನ್ನಾಗಿ ಹೋಳಿಗೆಯ ಕಣಕ ಇರತ್ತಲ್ವಾ, ಅದರ ಕನ್ಸಿಸ್ಟೆನ್ಸಿಯಲ್ಲಿ ಕಲ್ಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಸ್ವಲ್ಪ ಹೊತ್ತು ನಾದ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಹೊತ್ತು ಹಿಟ್ಟು ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ನೋಡಿ, ಈಗ ನಾವು ರೆಡಿ ಮಾಡ್ಕೊಂಡಿದೀವಿ. ಅರಿಶಿನ ನಾವು ಬೆರೆಸಿರೋದ್ರಿಂದ ಯೆಲ್ಲೋ ಕಲರ್ ಬಂದಿದೆ. ಇದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ನಾದಿ ಇದನ್ನ ಸ್ವಲ್ಪ ಹೊತ್ತು ಹಾಗೆ ಸೈಡಲ್ಲಿ ಇಟ್ಕೋತಿದೀವಿ. ಚೆನ್ನಾಗಿ ನಾದಿ ಅದನ್ನ ಒಂದ್ ಪ್ಲೇಟ್ ಮುಚ್ಚಿ ಇಡ್ಬೇಕಾಗತ್ತೆ, ಇದರಿಂದ ಸಾಫ್ಟ್ ಆಗಿ ಇರುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಬೌಲ್ ಮ್ಯಾಶ್ ಮಾಡಿರುವಂತಹ ಮಾವಿನ ಹಣ್ಣನ್ನ ತಗೊಂಡಿದೀವಿ. ನೀವು ಹುಳಿಯಾಗಿರುವಂತಹ ಮಾವಿನ ಹಣ್ಣನ್ನ ಬಳಸ್ತೀರಂದ್ರೆ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಕೂಡ ಸೇರಿಸ್ಕೊಳ್ಳಿ. ಗಟ್ಟಿಯಾಗಿರುತ್ತೆ ಅಂದ್ರೆ ಅದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ನೀರನ್ನ ಆಡ್ ಮಾಡ್ಕೊಂಡಿದೀವಿ. ಇದಕ್ಕೆ ನಾವು ಕಾಲು ಕಪ್ನಷ್ಟು ಬೆಲ್ಲವನ್ನ ಹಾಕೊಂಡಿದೀವಿ. ಮಾವಿನ ಹಣ್ಣು ಆಲ್ರೆಡಿ ಸ್ವೀಟ್ ಆಗಿರೋದ್ರಿಂದ ತುಂಬಾ ಬೆಲ್ಲದ ಅವಶ್ಯಕತೆ ಇರಲ್ಲ, ಜಾಸ್ತಿ ಸಿಹಿ ಆಗತ್ತೆ. ಅದೇ ಕಾರಣಕ್ಕೆ ನಾವು ಕಾಲ್ ಕಪ್ನಷ್ಟು ಬೆಲ್ಲವನ್ನ ಬಳಸಿದ್ವಿ. ನಾವು ಮಾವಿನ ಹಣ್ಣನ್ನ ಒಂದು ಕಪ್ ಬಳಸ್ತಿರೋದ್ರಿಂದ ಇದಕ್ಕೆ ಕಾಲು ಕಪ್ ಬೆಲ್ಲ ಸಾಕಾಗತ್ತೆ. ಇದನ್ನ ಈ ರೀತಿ ನೀರಿನಲ್ಲಿ ಕರಗಿಸ್ಕೋಬೇಕಾಗತ್ತೆ, ಪಾಕ ಬರೋ ಅವಶ್ಯಕತೆ ಏನೂ ಇಲ್ಲ. ನೆಕ್ಸ್ಟ್ ನಾವ್ ಇದಕ್ಕೆ ಕೊಬ್ಬರಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಕೊಬ್ಬರಿಯನ್ನ ನಾವಿಲ್ಲಿ ತುರ್ದಿಟ್ಕೊಂಡಿದ್ವಿ. ಹಾಗೆ ಕೊಬ್ಬರಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ. ಒಂದು ಅರ್ಧ ಮುಕ್ಕಾಲ್ ಕಪ್ನಷ್ಟು ಕೊಬ್ಬರಿ ತುರಿಯನ್ನ ಆಡ್ ಮಾಡ್ಕೋಬಹುದು. ಇದರಿಂದ ಹೂರಣಕ್ಕೆ ಒಳ್ಳೆ ಆ ಗಟ್ಟಿಯಾಗಿರುವಂತಹ ಕನ್ಸಿಸ್ಟೆನ್ಸಿಯನ್ನ ಕೊಡುತ್ತೆ ಕೊಬ್ಬರಿಯನ್ನ ಆಡ್ ಮಾಡ್ಕೊಳ್ಳೋದ್ರಿಂದ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮಾವಿನ ಹಣ್ಣಿನ ಪಲ್ಪ್ನ ಆಡ್ ಮಾಡ್ಕೊಳ್ತಿದೀವಿ. ಮಾವಿನ ಹಣ್ಣಿನ ಪಲ್ಪ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ಅಲ್ವಾ, ಅದಕ್ಕಾಗಿ ಇದನ್ನ ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ.
ಹಾಗೆ ಇದನ್ನ ಈ ರೀತಿ ಒಂದ್ ಐದು ನಿಮಿಷ ಮಿಕ್ಸ್ ಮಾಡ್ಕೊಂಡ್ರೆ ಮಾವಿನ ಹಣ್ಣು ಕೂಡ ಚೆನ್ನಾಗಿ ಕೊಬ್ಬರಿಯ ಜೊತೆ ಬೆರೆಯುತ್ತೆ, ಹಾಗೆ ಬೆಲ್ಲವನ್ನು ಕೂಡ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ತುಂಬಾ ಸ್ಮೂತ್ ಆಗಿ ಬರುತ್ತೆ. ನೋಡಿ, ಈಗ ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಿದೆ. ಈಗ ನಾವ್ ಇದಕ್ಕೆ ಏಲಕ್ಕಿ ಪುಡಿಯನ್ನ ಆಡ್ ಮಾಡ್ಕೊಂಡಿದೀವಿ. ಏಲಕ್ಕಿ ಪುಡಿ ಒಳ್ಳೆ ಅರೋಮಾನ ಕೊಡುತ್ತೆ. ನೋಡಿ, ಈಗ ಇದು ಗಟ್ಟಿ ಆಗ್ತಾ ಬರ್ತಿದೆ. ಗಟ್ಟಿ ಆಗೋ ತನಕ ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಆದಷ್ಟು ಮೀಡಿಯಂ ಅಥವಾ ಲೋ ಫ್ಲೇಮ್ ಅಲ್ಲಿ ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ನೋಡಿ, ಈಗ ಇದು ತಳ ಬಿಡ್ತಿದೆ. ಈಗ ಈ ಹೂರಣ ಏನಿದೆಯೋ ಇದು ರೆಡಿ ಆಗಿದೆ. ಇದನ್ನ ತೆಗ್ದಿಟ್ಕೊಳ್ತಿದೀವಿ. ನಾವಿಲ್ಲಿ ಬಾಳೆ ಎಲೆಯನ್ನ ತಗೊಂಡಿದೀವಿ. ಈಗ ಕಣಕವನ್ನ ಈ ರೀತಿ ಸ್ವಲ್ಪ ಅಗಲವಾಗಿ ಮಾಡ್ಕೊಳ್ತಿದೀವಿ. ಇದರಿಂದ ಹೂರಣನ ಇಡೋದು ತುಂಬಾ ಈಸಿ ಆಗುತ್ತೆ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಹೂರಣವನ್ನ ಉಂಡೆ ಆಕಾರದಲ್ಲಿ ಮಾಡಿ ಇಟ್ಕೊಂಡಿದ್ವಿ. ಇದರಿಂದ ಇದ್ರ ಒಳಗಡೆ ಸ್ಟಫ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಹಾಗೆ ಈ ರೀತಿ ಎಲ್ಲ ಕಡೆಯಿಂದ ಹಿಟ್ಟನ್ನ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆ ಇದನ್ನ ಸೀಲ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಾವು ಹೂರಣ ಹಾಕಿರೋದು ಹೊರಗಡೆ ಬಂದ್ಬಿಡತ್ತೆ. ಅದಕ್ಕಾಗಿ ಚೆನ್ನಾಗಿ ಇದನ್ನ ಎಲ್ಲ ಕಡೆ ಸೀಲ್ ಮಾಡ್ಕೊಳ್ಳಿ. ಚೆನ್ನಾಗಿ ಸೀಲ್ ಮಾಡ್ಕೊಂಡು ಈ ರೀತಿ ಕೈಯಿಂದಾನೆ ಇದನ್ನ ಹೋಳಿಗೆ ಆಕಾರಕ್ಕೆ ತಟ್ಕೋಬೇಕಾಗುತ್ತೆ. ನೀವಿದನ್ನ ಆ ಲಟ್ಟಣಿಗೆ ಸಹಾಯದಿಂದ ಕೂಡ ಮಾಡ್ಬೋದು, ಬಟ್ ಆದ್ರೆ ಹೂರಣ ನಾವು ಬಳಸಿರೋದು ಮಾವಿನ ಹಣ್ಣಿಂದಾಗಿರೋದ್ರಿಂದ ತುಂಬಾ ಸಾಫ್ಟ್ ಆಗಿರುತ್ತೆ. ಅದಕ್ಕಾಗಿ ನೀವು ಕೈಯಿಂದ ಮಾಡ್ಕೊಂಡ್ರೆ ತುಂಬಾ ಈ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ನೋಡಿ, ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ರೆ ಆ ಹೋಳಿಗೆ ಆಕಾರ ಬರುತ್ತೆ. ಈಗ ಇದನ್ನ ತವಾ ಮೇಲೆ ನಾವು ಎರಡು ಕಡೆ ಬೇಯಿಸ್ಕೋಬಹುದು. ತವಾಗೆ ಸ್ವಲ್ಪ ತುಪ್ಪ ಹಾಕಿ ಇಟ್ಕೊಂಡಿದ್ವಿ ನಾವು. ಈ ಬಾಳೆ ಎಲೆ ಸಮೇತ ನಾವಿದನ್ನ ತವಾ ಮೇಲೆ ಹಾಕೊಂಡಿದೀವಿ. ಇದರಿಂದ ತೆಗೆಯೋದು ತುಂಬಾ ಈಸಿ ಆಗತ್ತೆ, ಹಾಗೆ ಹೋಳಿಗೆ ಡ್ಯಾಮೇಜ್ ಆಗಲ್ಲ. ನೋಡಿ, ಒಂದು ಕಡೆ ಬೆಂದ ನಂತರ ನಾವ್ ಈ ಬಾಳೆ ಎಲೆಯನ್ನ ತೆಗಿತಿದೀವಿ. ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿ ಚೆನ್ನಾಗಿ ಬಂದಿದೆ ಅಂತ. ಇದನ್ನ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹೋಳಿಗೆ ತುಂಬಾ ತುಂಬಾ ಟೇಸ್ಟಿ ಆಗಿರತ್ತೆ. ಮಾವಿನ ಹಣ್ಣಿನ ಸ್ವೀಟ್ ಯಾರಿಗಿಷ್ಟ ಇಲ್ಲ ಹೇಳಿ? ಫಸ್ಟ್ ನಾವು ಮಾವಿನ ಹಣ್ಣೆ ತುಂಬಾ ಚೆನ್ನಾಗಿರತ್ತೆ, ಅದರಲ್ಲಿ ಹೋಳಿಗೆ ಸಹ ಮಾಡ್ಬೋದು ಅನ್ನೋದು ತುಂಬಾ ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರತ್ತೆ, ನೀವು ಟ್ರೈ ಮಾಡ್ಲೇಬೇಕು ಅಂತ ಹೇಳ್ತೀನಿ, ಅಷ್ಟು ಟೇಸ್ಟಿ ಆಗಿರತ್ತೆ.
ಈಗ ಇದು ರೆಡಿ ಆಗಿದೆ. ಇದನ್ನ ತೆಗೆದಿಟ್ಕೊಳ್ಳೋಣ. ನೋಡಿ, ಟೇಸ್ಟಿಯಾದ ಮಾವಿನ ಹಣ್ಣಿನ ಹೋಳಿಗೆ ರೆಡಿ ಆಗಿದೆ. ಯಾವಾಗ್ಲೂ ಒಂದೇ ರೀತಿ ಬೇಳೆ ಹೋಳಿಗೆ ಇರ್ಲಿ ಅಥವಾ ಕೊಬ್ಬರಿಯ ಹೋಳಿಗೆ ಮಾಡೋ ಬದಲು ಈ ರೀತಿ ಮಾವಿನ ಹಣ್ಣಿನಿಂದ ಹೋಳಿಗೆಯನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವಿದನ್ನ ತುಪ್ಪದ ಜೊತೆ ಸರ್ವ್ ಮಾಡ್ತಿದೀವಿ. ಹೋಳಿಗೆ ತುಪ್ಪನ ತಿಂತಿದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. Once again thanks for watching.